ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಜೂನ್ 21 ಬಹಳ ಮಹತ್ವವಾದಂಥ ದಿನ ಅದು. ಯಾಕಂದರೆ ನಮ್ಮ ಬದುಕಿನ ಬದಲಾವಣೆಗೆ ನಾಂದಿ ಹಾಡುವಂಥ ದಿನ ಅದು, ಅತಿ ದೊಡ್ಡದಾಗಿರ್ತಕ್ಕಂಥ ದಿನ. ಇದನ್ನು ಮೋದಿಯವರು ವಿಶ್ವಸಂಸ್ಥೆಯಲ್ಲಿ ಪ್ರತಿಪಾದಿಸಿದರು. ಬಟ್ ಯಾಕಿದು ಮಹತ್ವದ ದಿನ ಅಂತ ಕೇಳಿದರೆ, ನಮ್ಮ ಶರೀರದ ವ್ಯವಸ್ಥೆಯಲ್ಲಿ ಮಾನಸಿಕ ದೈಹಿಕ ಕಂಟ್ರೋಲ್ ಜೊತೆಗೆ ಏಕಾಗ್ರತೆ ಮತ್ತು ಯಾವುದೇ ರೋಗ ಇಲ್ಲದೆ ಬದುಕುವಂಥ ಒಂದು ವ್ಯವಸ್ಥೆಗೆ ಅದ್ಭುತವಾದಂಥ ದಿನ ಅದು ಯೋಗ ದಿನ. ಸೊ ಹೀಗಾಗಿ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಆಚರಣೆ ಮಾಡ್ತೇವೆ. ಇದು 2014ರಲ್ಲಿ ವಿಶ್ವಸಂಸ್ಥೆಯಲ್ಲಿ ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿ ಅವರು ಹೇಳಿದ್ರು ಇದು ಬೇಕು ಅಂತ. ಅವಾಗ ಅದನ್ನು ಒಪ್ಕೊಂಡು ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಮಾಡಿದರು. 2015ರಿಂದ ಆರಂಭ ಇದೆ. ಈಗ ಇದು ಸುಮಾರು ಅನೇಕ ರಾಷ್ಟ್ರಗಳಲ್ಲಿ ಇದೆ. ಜಗತ್ತಿಗೆ ದೊಡ್ಡ ಕೊಡುಗೆ ನಮ್ಮ ದೇಶದ್ದಿದು. ಯಾಕಂದ್ರೆ ಇದು ಪ್ರಾಚೀನವಾಗಿರ್ತಕ್ಕಂಥ ಒಂದು ಯೋಗ. ಅದಕ್ಕೆ ಯೋಗ ಯೋಗ ಅಂತ ಹೇಳ್ತಾರೆ. ಸೊ ಆ ಯೋಗ ನಮ್ಮ ಬದುಕಿನ ಯೋಗವನ್ನು ಬದಲಾವಣೆ ಆಗುವಂತಹದ್ದು ಅಂತ ದಿನ. ಸೊ ಹಾಗಾಗಿ ಅಂತಾರಾಷ್ಟ್ರೀಯ ದಿನ ಇದನ್ನ ಆಚರಣೆ ಮಾಡೋದ್ರಿಂದ ಏನು, ಮತ್ತೆ ಯೋಗ ಯಾಕೆ ಬೇಕು ಮನುಷ್ಯನಿಗೆ, ಅದರಿಂದ ಆಗ್ತಕ್ಕಂಥ ಬದಲಾವಣೆ ಏನು, ಮತ್ತೆ ಈಗ ಜಿಮ್ ಲೇಟೆಸ್ಟ್ ಛಲವಾಗಿದೆ, ಯೋಗ ಮತ್ತು ಜಿಮ್ಗಿರುವ ವ್ಯತ್ಯಾಸ ಏನು, ಈ ಎಲ್ಲ ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ, ನಮ್ಮ ವೀಕ್ಷಕರಿಗೆ ತಿಳಿಸ್ಲಿಕ್ಕೆ ನಮ್ಮ ಡಾಕ್ಟರ್ ಸತೀಶ್ ಮ ಹೊಂಬಾಳಿ ಅವರು, ಇವರು ನಿಮ್ಗೆ ಗೊತ್ತಿದೆ, ಅವ್ರು ಎಲ್ಲರೂ ಬಹುತೇಕ ಇಡೀ ರಾಜ್ಯದಲ್ಲಿ ಪರಿಚಯ ಇದ್ದಾರೆ. ಆದರೆ ಮುಖ್ಯವಾಗಿ ಅಂದರೆ ಮುಖ್ಯ ವೈದ್ಯಾಧಿಕಾರಿಗಳು KH Patil ಪ್ರಕೃತಿ ಚಿಕಿತ್ಸೆ ಯೋಗ ವಿಜ್ಞಾನ ಸಂಸ್ಥೆ ಹುಲ್ಕೋಟಿ ಅಲ್ಲಿ ಸೇವೆ ಮಾಡ್ತಾರೆ. ಜೊತೆಗೆ ಯೋಗದ ಬಗ್ಗೆ ಸಾಕಷ್ಟು ತರಬೇತಿ ಅದು ಇದು ಏನು ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ಅವರು ಒಂದು ಕೇಂದ್ರ ಬಿಂದು ಆಗಿದ್ದಾರೆ ಯೋಗಕ್ಕೆ. ನಮ್ಮ ಆಸ್ಕ್ ನ್ಯೂಸ್ಗೆ ಬಂದಿದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಸರ್.
ಎಲ್ಲರಿಗೂ ನಮಸ್ತೆ.
ನಿಮ್ಮ ಒಂದು ನಿಮಿಷದ ಪರಿಚಯ.
ನಾನು ಡಾಕ್ಟರ್ ಸತೀಶ್ ಮ ಹೊಂಬಾಳಿ ಅಂತ ಹೇಳಿ, ಧರ್ಮಸ್ಥಳ ಮಂಜುನಾಥೇಶ್ವರ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕಾಲೇಜು ಉಜಿರೆ, ಅಲ್ಲಿ ನಾನು ನನ್ನ BNYS ಪದವಿ ಅಂದ್ರೆ Bachelor of Naturopathy and Yogic Sciences ಅಂತ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯಕ್ಕೆ ಹೊಂದಿರತಕ್ಕಂಥ ಒಂದು ಪದವಿ, ಅದನ್ನು ಮುಗಿಸಿ ನನ್ನ ಸೌಭಾಗ್ಯ ಅಂತಂದ್ರೆ ನಾನು ನನ್ನ ಪ್ರಥಮ ದಿನಗಳಲ್ಲಿ ರಾಷ್ಟ್ರ ಕಂಡಂತ ಒಬ್ಬ ಪ್ರಖ್ಯಾತ ಯೋಗಿ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿ ಅವರ ಕಡೆ ಕೆಲಸ ಮಾಡುವಂತ ಒಂದು ಪರಿಸ್ಥಿತಿಯಲ್ಲಿ ಅವ್ರ ಜೊತೆ ಒಂದು ಸ್ವಲ್ಪ ಅನುಭವವನ್ನು ಹೊಂದಿ ಅಲ್ಲಿ ಕಲಿತು ನಾನು ಕಳೆದ 30 ವರ್ಷಗಳಿಂದ ನಮ್ಮ KH Patil ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಸಂಸ್ಥೆಯಲ್ಲಿ ಮೊದಲು ವೈದ್ಯಾಧಿಕಾರಿಯಾಗಿ ಈಗ ಮುಖ್ಯ ವೈದ್ಯಾಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇದರ ಜೊತೆಗೆ ಈ BNYS ಪದವಿ ಜೊತೆಗೆ Master of Science in Counselling Mental Health Sexual Health ಇದು ನಾನು ಡಾಕ್ಟರ್ ಅಶೋಕ್ ಪೈ ಅವರ ಮಾರ್ಗದರ್ಶನದಲ್ಲಿ ಮುಗಿಸಿ ನನ್ನ ಸೇವೆಯನ್ನು ಮುಂದುವರಿಸ್ತಾ ಇದ್ದೇನೆ.
ಯೋಗದ ಬಗ್ಗೆ ಸಾಕಷ್ಟು 184 ಹೆಚ್ಚು ನಾವು ಶಿಬಿರಗಳನ್ನ ನಮ್ಮ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ಮಾಡಿದ್ದೀವಿ.
ಓಕೆ, ಈಗ ಯೋಗದ ಬಗ್ಗೆ ಏನು ಅಂತ ಹೇಳಿ.
ಇದು ಯೋಗ ವಸಿಷ್ಠದಲ್ಲಿ ವಸಿಷ್ಠ ಮುನಿಗಳು ತುಂಬಾ ಚೆನ್ನಾಗಿ ಹೇಳ್ತಾರೆ. ಯೋಗ ಅಂದ್ರೆ ಏನು ಅಂತ ಪ್ರಶ್ನೆ ಬಂದಾಗ ಮನ ಪ್ರಶಮನೋಪಾಯ ಯೋಗ ಇತ್ಯಭಿಧೀಯತೆ. ಮನಸ್ಸನ್ನ ಅತ್ಯಂತ ಪ್ರಶಾಂತಕರವಾದಂತಹ ಸ್ಥಿತಿಗೆ ತೆಗೆದುಕೊಂಡು ಹೋಗುವಂತ ಸಾಧನಕ್ಕೆ ನಾವು ಯೋಗ ಅಂತ ಕರಿತೀವಿ ಅಂತ. ನಿಮಗೆ ಗೊತ್ತಿದ್ದ ಮನಸ್ಸು ಏನಾಗಿದೆ ಈಗ ಅಂತ ಹೇಳಿ, ಎಲ್ಲಿ ನೋಡ್ತೀರಿ ಕ್ರೌರ್ಯ, ಹಿಂಸೆ, ಒಂದಲ್ಲ ಒಂದು ನೆಗೆಟಿವಿಟಿನೇ ಜಾಸ್ತಿ ಆಗ್ತಿದ್ರೆ ಹೊರತು ಶಾಂತಿ ಸಮಾಧಾನ ಕಾಣ್ತಾ ಇಲ್ಲ. ಶಾಸ್ತ್ರಗಳಲ್ಲಿ ಮನಸ್ಸನ್ನ ನಾವು ಮರ್ಕಟಕ್ಕೆ ಹೋಲಿಸ್ತೀವಿ, ಮಂಗಕ್ಕೆ ಹೋಲಿಸ್ತೀವಿ. ಮೊದ್ಲೇ ಮಂಗ ಹುಚ್ಚೆದ್ದು ಕುಣಿತಿರ್ತದ, ಆ ಮಂಗಕ್ಕೆ ಚೇಳು ಕಡಿಸಿ ಹೆಂಡ ಕುಡಿಸಿದ್ರೆ ಹೆಂಗಾಡುತ್ತೆ ಅಂತ ಹೇಳಿ ಆ ರೀತಿ ನಮ್ಮ ಮನಸ್ಸು ಓಲಾಡುತ್ತೆ ಅಂತ ಹೇಳ್ತಿರ್ತಾರೆ. ಇಂತಹ ಮರ್ಕಟ ಇರತಕ್ಕಂಥ ಮನಸ್ಸನ್ನ ಅತ್ಯಂತ ಪ್ರಶಾಂತಕರ ಸ್ಥಿತಿಗೆ ತೆಗೆದುಕೊಂಡು ಬರುವಂತ ಸಾಧನೆಗೆ ಯೋಗ ಅಂತ ಕರೀತಾರೆ. ಭಗವದ್ಗೀತೆಯಲ್ಲಿ ಸಮತ್ವಂ ಯೋಗ ಉಚ್ಯತೆ ಅನ್ನುವ ಮಾತನ್ನ ಹೇಳ್ತಾರೆ. ಜೀವನ ಅಂತಂದ್ರೆ ಸಹಜವಾಗಿ ಏಳು ಬೀಳುಗಳು ಬರ್ತಿರ್ತದೆ, ಕಷ್ಟ ಸುಖಗಳು ಬರುತ್ತೆ, ನೋವು ನಲಿವುಗಳು ಬರ್ತಿರ್ತದೆ. ನಾವೆಲ್ಲವನ್ನೂ ಮಾನಸಿಕ ಸ್ಥಿರತೆಯಿಂದ ಸಮಚಿತ ಸ್ವೀಕಾರ ಮಾಡ್ಕೋಬೇಕು. ನನಗೆ ಒಳ್ಳೇದಾದಾಗ ತುಂಬಾ ಹಾರಾಡೋದು, ಕೆಟ್ಟದಾದಾಗ ಬೇಜಾರು ಮಾಡಿ ಡಿಪ್ರೆಸ್ ಆಗಿ ಕೂತ್ಕೊಳ್ಳೋದು ಇದು ಅಲ್ಲ. ಮನಸ್ಸನ್ನ ಸ್ಥಿರತೆಯಿಂದ ಕಾಪಾಡ್ಕೊಳ್ಳೋದೇ ಯೋಗ ಅನ್ನುವ ರೀತಿಯಲ್ಲಿ ಸಮತ್ವಂ ಯೋಗ ಉಚ್ಯತೆ ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯ. ದೈಹಿಕವಾಗಿ, ಮಾನಸಿಕವಾಗಿ, ಶಾರೀರಿಕವಾಗಿ, ಆಧ್ಯಾತ್ಮಿಕವಾಗಿ ಒಬ್ಬ ವ್ಯಕ್ತಿಯನ್ನ ಅತ್ಯಂತ ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಹೋಗುವ ಸಾಧನೆ ಏನಾದ್ರೂ ಇದೆ ಅಂತಂದ್ರೆ ಅದು ಯೋಗ ಅಂತ ಮಹರ್ಷಿ ಅರವಿಂದರು ಹೇಳ್ತಾರೆ.
ಓಕೆ, ಈಗ ಯೋಗದೊಳಗೆ ಎಷ್ಟು ಪ್ರಕಾರಗಳಿದಾವೆ?
ಇದು ಯೋಗ. ಯೋಗದಲ್ಲಿ ಸುಮಾರು ಪ್ರಕಾರಗಳಿದೆ. ಅಲ್ಲಿ ಪತಂಜಲಿ ಮುನಿಗೆ ನಾವು ಯೋಗ ಪಿತಾಮಹ ಅಂತ ಕರಿತೀವಿ. ಅವರು ಹೇಳ್ಕೊಟ್ಟಂತಹ ಇಲ್ಲಿ ಅಷ್ಟಾಂಗ ಯೋಗ ಬರುತ್ತೆ. ಅದೇ ರೀತಿ ಸ್ವಾಮಿ ಆತ್ಮಾರಾಮ್ ಅವರು ಹೇಳಿರ್ತಕ್ಕಂತಹ ಹಠಯೋಗ ಸಾಧನೆ ಬರ್ತಕ್ಕಂಥದ್ದು ಹಠಯೋಗ ಅಂತ ಬರುತ್ತೆ ಇಲ್ಲಿ. ಈ ಪತಂಜಲಿ ಮಹಾಮುನಿಗಳ ಅಷ್ಟಾಂಗ ಯೋಗ ಮತ್ತು ಈ ಭಕ್ತಿ ಯೋಗ, ಕರ್ಮ ಯೋಗ, ಜ್ಞಾನ ಯೋಗ ಇವೆಲ್ಲವೂ ಸೇರಿಸ್ಕೊಂಡಾಗ ರಾಜಯೋಗ ಅಂತ ಕರೀತಿರ್ತಾರೆ. ಹಾಗೆ ವಸಿಷ್ಠ ಯೋಗ ಅಂತಾನೂ ಬರುತ್ತೆ. ವಸಿಷ್ಠ ಮುನಿಗಳು ಜಗತ್ತಿನ ಒಳಿತಿಗಾಗಿ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು. ಎಲ್ಲಾ ಯೋಗದ ಮೂಲ ಉದ್ದೇಶ ಏನಿದೆ ಅಂತಂದ್ರೆ ನಮ್ಮಲ್ಲಿಯೂ ಸಹ ಭಗವಂತನ ಅಂಶ ಇದೆ, ನಾವು ಸಹ ಆ ಸ್ಥಿತಿಗೆ ಹೋಗಬಹುದು, ಆ ನಿರಾಂತಕ ಸ್ಥಿತಿಗೆ ಹೋಗ್ಬೋದು, ಮೋಕ್ಷವನ್ನು ಪಡೀಬೋದು. ಆ ಸಾಧನೆ ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು ಆಸನಗಳ ಮುಖಾಂತರ ದೈಹಿಕ ಸರಳತೆಯನ್ನ, ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಪ್ರಾಣಾಯಾಮ, ಧ್ಯಾನಗಳ ಮುಖಾಂತರ ತೋರಿಸಿಕೊಟ್ಟಿರ್ತಾರೆ. ಇದು ಯೋಗ.
ಈಗ ಯೋಗ ಯಾರ್ಯಾರು ಮಾಡ್ಬೋದು, ಯಾವ ಟೈಮಿಗೆ ಮಾಡಬೇಕು, ಹೆಂಗ್ ಮಾಡಬೇಕು?
ಯೋಗವನ್ನ ಸಾಮಾನ್ಯವಾಗಿ 10 ವರ್ಷ ಮೇಲ್ಪಟ್ಟಂತಹ ವ್ಯಕ್ತಿಗಳು, ಮಕ್ಕಳಿಂದ ಹಿಡಿದು ಶರೀರ ಗಟ್ಟಿಮುಟ್ಟಿ ಇತ್ತು ಅಂತಂದ್ರೆ 80-90 ವರ್ಷ ಇದ್ದವರು ಮಾಡಬಹುದು. ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ ಕಳೆದ 2 ತಿಂಗಳ ಹಿಂದೆ, 2 ತಿಂಗಳು ಇಲ್ಲ 1 ತಿಂಗಳ ಹಿಂದೆ ಕಾಶಿಯಲ್ಲಿ ಕಂಡಂತ ಒಬ್ಬ ಅದ್ಭುತ ಯೋಗಿ ಸ್ವಾಮಿ ಶಿವಾನಂದರು ಅಂತ ಹೇಳಿ ಅವರ ಹೆಸರು ಯೂಟ್ಯೂಬ್ ನೋಡಿದ್ರೆ ಗೊತ್ತಾಗುತ್ತೆ. 125 ವರ್ಷ ಬದುಕಿದ್ರು ಅನ್ನೋದು ದಾಖಲೆಗಳಿದೆ ನಮ್ಮಲ್ಲಿ. ಅವರಿಗೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಮೊನ್ನೆ ತೀರ್ಕೊಂಡ್ರು ಸ್ವಾಮಿ ಶಿವಾನಂದರು.
ಮೊನ್ನೆ ತೀರ್ಕೊಂಡ್ರು.
125 ವರ್ಷಗಳಿಗೆ ವಯೋಸಹಜವಾಗಿ ತೀರ್ಕೊಂಡ ಹೊರತು ಏನು ಅವರಿಗೆ ಅಷ್ಟು ಮುಖ್ಯ ಸಮಸ್ಯೆ ಇರಲಿಲ್ಲ. ಅಂದ್ರೆ ದೇಹ ಗಟ್ಟಿ ಇತ್ತು ಅಂತಂದ್ರೆ ವಯಸ್ಸಿನ ನಿರ್ಬಂಧನೆ ಇಲ್ಲ. 10 ವರ್ಷ ಮೇಲ್ಪಟ್ಟು ಯಾವ ವಯಸ್ಸಾದ್ರೂ ಮಾಡಬಹುದು. ನನ್ನ ಅನುಭವದ ಪ್ರಕಾರ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಇದ್ದಾರೆ, 88 ವಯಸ್ಸು, ಪ್ರತಿನಿತ್ಯ ಯೋಗಾಸನ ಮಾಡ್ತಾರೆ. 90 ವರ್ಷವರೆಗೂ ಕಲಿಸ್ಕೊಟ್ಟ ಉದಾಹರಣೆಗಳಿದೆ. ಹಾಗಾಗಿ ಇಲ್ಲಿ ವಯಸ್ಸಿನ ನಿರ್ಬಂಧನೆಗಳು ಆ ತಾಪರಿ ಏನಿಲ್ಲ.
ಈ ಕೆಲವರಿಗೆ ಅಸ್ತಮ ಇರ್ತಾವು, ಕೆಲವರಿಗೆ ಅನಾರೋಗ್ಯ ಇರುತ್ತೆ, ಗರ್ಭಿಣಿಯರು ಇರ್ತಾರ, ವಿಕಲಾಂಗರು ಇರ್ತಾರ, ಅವ್ರು ಎಂತ ವ್ಯಾಯಾಮಗಳನ್ನ ಯೋಗಗಳನ್ನ ಮಾಡ್ಬೋದು?
ಇದು ಯೋಗ ಎಷ್ಟು ಫ್ಲೆಕ್ಸಿಬಲ್ ಅದಲ್ರಿ, ಇಲ್ಲಿ ಎಲ್ಲರಿಗೂ ನಾವು ಹೊಂದಾಣಿಕೆ ಮಾಡುವ ಹಾಗೆ ಮಾಡಿಸ್ಕೊಂಡು ಮಾಡಬಹುದು. ಈಗ ವಿಶ್ವ ಕಂಡಂತ ಯೋಗ ದೊಡ್ಡ ಯೋಗ ಗುರು BKS Iyengar ಗುರುಗಳು ಅಮೆರಿಕ ವಿದೇಶಗಳಿಗೆ ಹೋದಾಗ ಅಲ್ಲಿಯ ಸಮಸ್ಯೆಯನ್ನ ಕಂಡು ಅವರಿಗೆ ನಮ್ಮ ಹಾಗೆ ಕೆಳಗೆ ಕೂತು ಫ್ಲೆಕ್ಸಿಬಲ್ ಇಂದ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರು ಅಲ್ಲಿ ಕೆಲವೊಂದಿಷ್ಟು ಚೇರ್ಗಳನ್ನ ಉಪಯೋಗಿಸಿಕೊಂಡು ಕೆಲವೊಂದಿಷ್ಟು ಬೇರೆ ಉಪಕರಣ ಉಪಯೋಗಿಸಿಕೊಂಡು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಉದಾಹರಣೆಗೆ ಈಗ ಒಬ್ಬರಿಗೆ ಚಕ್ರಾಸನ ಮಾಡ್ಲಿಕ್ಕೆ ಬರೋದಿಲ್ಲ, ಆ ಚಕ್ರಾಸನಕ್ಕೆ ಒಂದು ಕುರ್ಚಿಯನ್ನ ಈ ರೀತಿ ಅರ್ಧ ವೃತ್ತಾಕಾರವಾಗಿ ಬಗ್ಗಿಸಿ ಅದರ ಮೇಲೆ ಮಲಗಿಸಿ ಮಾಡಿಸ್ತಿದ್ರು ಅವರು. ಈ ರೀತಿ ಆ ರೀತಿ ಮಾಡಿಸ್ಕೊಂಡು ಹೋಗ್ತಿದ್ರು. ಇಲ್ಲಿ ನೀವು ಗರ್ಭಿಣಿ ಸ್ತ್ರೀಯರ ಬಗ್ಗೆ ಕೇಳಿದ್ರಿ. ಗರ್ಭಿಣಿ ಸ್ತ್ರೀಯರು ಮೊದಲು 3 ತಿಂಗಳು ಆಸನಗಳ ಅಭ್ಯಾಸವನ್ನ ಮಾಡಬಾರದು. ಆದ್ರೆ ಪ್ರಾಣಾಯಾಮ ಧ್ಯಾನದ ಅಭ್ಯಾಸ ಮಾಡಿದ್ರೆ ಮಗುವಿನ ಬೆಳವಣಿಗೆ ತುಂಬಾ ಸಹಾಯಕಾರಿ ಅಂತ ಕಂಡು ಬರುತ್ತೆ. ನಾನು ಕಲಿಸಿದ ಹಾಗೆ, ನಾನು ನೋಡಿದ ಹಾಗೆ ಅಂಗವಿಕಲತೆಯಲ್ಲಿ ದಿವ್ಯಾಂಗರು ಅಂತ ಏನ್ ಕಲಿತೀವಲ್ಲ, ದಿವ್ಯಾಂಗರಿಗೆ ಅವರೂ ಸಹ ಯೋಗವನ್ನು ಮಾಡಿದಾಗ ಅವರ ಮಣಿಯುವಿಕೆ ಸಾಮರ್ಥ್ಯ ಮತ್ತು ಅವರಿಗೆ ದೈನಿಕ ಚಟುವಟಿಕೆ ಮಾಡಲಿಕ್ಕೆ ಇದು ಹೆಚ್ಚು ಪ್ರಯೋಜನಕಾರಿ ಅಂತ ಕಂಡು ಬಂದಿದೆ. ಅವರು ಸಹ ಮಾಡಬಹುದು ಇದನ್ನು.
ಈಗ ಕೆಲವು ಮಾನಸಿಕ ನೆಮ್ಮದಿ, ಏಕಾಗ್ರತೆ ಇವೆಲ್ಲ ಬರುತ್ತೆ ಅಂತ, ಈ ಕ್ರೂರತನ ಯಾಕೆ ಬಂತಂದ್ರೆ ನಮ್ಮ ಆಹಾರ ಪದ್ಧತಿಯಲ್ಲೂ ಕೂಡ ಯೋಗಕ್ಕೆ ಮಹತ್ವ ಏನೋ ರಿಲೇಟ್ ಇದೆ?
ಹೌದು, ನಾವು ಯೋಗ ಮಾಡಬೇಕಾಗಿದ್ದ ಯೋಗದಲ್ಲಿ ನಾವು ಆಹಾರವನ್ನು 3 ವಿಧವಾಗಿ ವಿಂಗಡಿಸ್ತೇವೆ. ಸಾತ್ವಿಕ ಆಹಾರ, ರಾಜಸಿಕ ಆಹಾರ ಮತ್ತು ತಾಮಸಿಕ ಆಹಾರ ಅಂತ ಹೇಳಿ ಕರಿತೀವಿ. ಈ ಸಾತ್ವಿಕ ಆಹಾರ ಅಂತಂದ್ರೆ ಹಣ್ಣು, ತರಕಾರಿಗಳು, ಕಾಳು, ಬೆಳೆಗಳು, ಪ್ರಕೃತಿದತ್ತವಾಗಿ ನಮಗೆ ದೊರೆತಕ್ಕಂತಹ ಎಲ್ಲವೂ ನಾವು ಸಾತ್ವಿಕ ಆಹಾರ ಅಂತ ಕರಿತೀವಿ. ಯಾವುದು ಕೂಡಿಟ್ಟಂತ ಆಹಾರ, ಶೇಖರಿಸಿಟ್ಟಂತ ಆಹಾರ, ಇವೆಲ್ಲ ಏನು ಬರುತ್ತಲ್ಲ, ಉಪ್ಪು, ಹುಳಿ, ಖಾರ ಇರ್ತಕ್ಕಂಥ ಆಹಾರ, ಇದಕ್ಕೆ ನಾವು ರಾಜಸಿಕ ಮತ್ತು ತಾಮಸಿಕ ಆಹಾರ ಅಂತ ಕರಿತೀವಿ. ರಾಜಸಿಕ ಆಹಾರ ಸೇವನೆ ಮಾಡಿದಾಗ ಅದು ಅನಾರೋಗ್ಯಕ್ಕೆ ಮೂಲ ಅಂತ ಗೊತ್ತಾಗುತ್ತೆ. ತಾಮಸಿಕ ಆಹಾರ ಈಗೇನೋ ಫಾಸ್ಟ್ ಜಂಕು ತಿಂದು ಅನಾರೋಗ್ಯಕ್ಕೆ ಬಲಿ ಆಗ್ತಾ ಇದೀವಲ್ಲ, ಅದ್ರಲ್ಲಿ ಏನು ಪೋಷಕಾಂಶಗಳು ಇಲ್ಲ, ಅದು ಮನಸ್ಸಿಗೂ ವಿಕಾರತೆಯನ್ನ ಉಂಟು ಮಾಡುತ್ತೆ, ಮನಸ್ಸಿನಲ್ಲಿ ಜಡತ್ವವನ್ನು ಉಂಟು ಮಾಡುತ್ತೆ ಅದು ಗೊತ್ತಾಗ್ತಾ ಇದೆ ನಮಗೆ. ಈ ಆಹಾರ ಪದ್ಧತಿ ಕೆಟ್ಟ ಹೋಗಿರೋದಕ್ಕೆ ನಮಗೆ ಸಮಸ್ಯೆಗಳು ತೀವ್ರವಾಗಿ ಬಾಧಿಸ್ತಾ ಇದೆ. ಮೊನ್ನೆ ತಾನೇ ಭೋಜನ ಬಗ್ಗೆ ಪ್ರಧಾನಮಂತ್ರಿಗಳೇ ಹೇಳಿದ್ರು, 1 ಲೀಟರ್ ಎಣ್ಣೆ ಕಡಿಮೆ ಮಾಡಿದ್ರೆ ಕಡಿಮೆ ಆಗುತ್ತೆ, ಉಪ್ಪು ಕಡಿಮೆ ಮಾಡಿದ್ರೆ ಕಡಿಮೆ ಆಗುತ್ತೆ ಅಂತ. ನೀವು ಒಂದು ಸಣ್ಣ ವಯಸ್ಸಿನ ಹುಡುಗಿಯರನ್ನು ಗಮನಿಸಿಕೊಂಡು ಹೋಗಿದ್ದಾಗ 40%ಕ್ಕಿಂತ ಹೆಚ್ಚು ಪರ್ಸೆಂಟ್ ನಮ್ಮ ಹುಡುಗಿಯರಿಗೆ PCOD ಸಮಸ್ಯೆ ಇದೆ.
PCOD ಅಂದ್ರೆ ಮುಟ್ಟು ಸರಿಯಾಗಿ ಆಗ್ತಿರಂಗಿಲ್ಲ, ಹಾರ್ಮೋನ್ ವೇರಿಯೇಷನ್ಗಳು ಉಂಟಾಗಿ ತೂಕ ಜಾಸ್ತಿ ಆಗುತ್ತೆ, ಅವರ ಮುಖದಲ್ಲಿ ಮೊಡವೆಗಳು, ಕೂದಲುಗಳು ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಮಹಿಳೆಯರ ಲಕ್ಷಣಗಳು ಹೋಗಿ ಪುರುಷರ ಹಾಗೆ ಒಂದಿಷ್ಟು ಸಮಸ್ಯೆಗಳು ಕಾಣುವುದು ಅಂತ ಬರುತ್ತೆ, ಗಡ್ಡ ಮೀಸನು ಬರ್ಬೋದು ಅಂತ ಹೇಳ್ತಾರೆ. ಇವೆಲ್ಲ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಯೋಗನೇ ಬೇಕು. ಅಂದ್ರೆ ಸೂಕ್ತವಾದಂತಹ ಸಾತ್ವಿಕ ಆಹಾರದೊಂದಿಗೆ ಯೋಗ ಸಾಧನೆಯನ್ನ ಮಾಡಿದಾಗ ಮನಸ್ಸನ್ನು ಸಹ ನಾವು ನಿಯಂತ್ರಣ ಮಾಡ್ಕೊಳ್ಳಿಕ್ಕಾಗತ್ತೆ. ಆ ಕೆಟ್ಟ ಆಹಾರದಿಂದ ಬರ್ತಕ್ಕಂಥ ದುಷ್ಪರಿಣಾಮವನ್ನು ಹೋಗಲಾಡಿಕ್ಕೂ ಅನುಕೂಲ ಆಗುತ್ತೆ. ಅದಕ್ಕೆ ಯೋಗದಲ್ಲಿ ಸಾತ್ವಿಕ ಆಹಾರ ಸೇವನೆ ಮಾಡಬೇಕು ಅಂತಾನೆ ಹೇಳ್ತಾರೆ.
ಸಮಯ, ಯಾವ ಸಮಯದಲ್ಲಿ ಯೋಗ ಮಾಡಬೇಕು, ಯಾವ್ಯಾವ ಸರಳ ಯೋಗಗಳದಾವು, ಕಠಿಣ ಯೋಗಗಳು ಯಾವುದು ಇಡೀ, ಯಾಕಂದ್ರೆ ಈಗ ಏನು ತೂಕ ಕಡಿಮೆ ಮಾಡ್ಕೋಬೇಕಂತ ಏನೇನೋ ಮಾಡ್ತಾ ಇದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ. ಹರ್ಬಲ್ಲೇ ತಗೊಳ್ಳೋ, ಇನ್ನೊಂದು ತಗೋ, ಮತ್ತೊಂದು, ಮತ್ತೆ ಯಾವ್ಯಾವ ಏನೋ ತಗೋ, ಆಯುರ್ವೇದಿಕ್, ಒಟ್ಟು ಏನೋ ನಡೆದಿದೆ. ಸೊ ಅದು ಸಿಸ್ಟಮೆಟಿಕ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಒಮ್ಮೊಮ್ಮೆ ದೇಹದ ಮೇಲೆ, ಮಾನಸಿಕ ಮೇಲೆ ಬಹಳಷ್ಟು ಪರಿಣಾಮ, ದುಷ್ಪರಿಣಾಮ ಬೀರುವಂಥ ವ್ಯವಸ್ಥೆ ಇದೆ. ಸೊ ಹಾಗಾಗಿ ಆ ವ್ಯವಸ್ಥೆಯಲ್ಲಿ ಯೋಗವನ್ನು ಹೇಗೆ ಮಾಡ್ಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಎಷ್ಟು ಸರಳವಾದಂಥ ಯೋಗಗಳು ಮಾಡಬೇಕು, ಬೊಜ್ಜು ಕರಗಿಸುವಂಥ ಒಂದು ಉಸಿರಾಟದ, ಶ್ವಾಸಕೋಶ, ಮೆದುಳು, ಇದಕ್ಕೆಲ್ಲ.
ಇಲ್ಲಿ ನೀವು ಹೇಳಿದಾಗೆ ಬಹಳ ಮುಖ್ಯವಾದಂತ ಪ್ರಶ್ನೆ ಇದು. ಯಾವ ಸಮಯದಲ್ಲಿ ಮಾಡಬೇಕು ಅಂತ ಬಂದಾಗ ಬೆಳಗಿನ ಹೊತ್ತಿನಲ್ಲಿ ಮಾಡೋದು ಯಾವತ್ತೂ ಯೋಗ್ಯಕರ. ಬೆಳಿಗ್ಗೆ ದೇಹ ಮಲ್ಕೊಂಡಿದ್ಮೇಲೆ ವಿಶ್ರಾಂತಿಯನ್ನ ಪಡೆದಿರ್ತದ. ಅಲ್ಲಿ ಪೊಲ್ಯೂಷನ್ ಕಡಿಮೆ ಇರುತ್ತೆ. ಅದು ನಾಯ್ಸ್ ಪೊಲ್ಯೂಷನ್ ಇರ್ಬೋದು ಅಥವಾ ಹೊಗೆ ಇರ್ಬೋದು. ಆ ಬೆಳಗಿನ ವಾತಾವರಣದಲ್ಲಿ ಗಿಡ ಮರಗಳು ಆಮ್ಲಜನಕ ಮತ್ತು ಓಝೋನ್ ಸೆಕ್ರೆಟ್ ಜಾಸ್ತಿ ಮಾಡುತ್ತೆ ಅಂತ ಕಂಡು ಬರುತ್ತೆ ಇಲ್ಲಿ. ಅದಕ್ಕೆ ಬೆಳಗಿನ ವಾತಾವರಣ ಮಾಡೋದು ಬಹಳ ಶ್ರೇಯಸ್ಕರ. ಆದರೆ ಇವತ್ತು ಪುರುಷ, ಮಹಿಳೆ, ಮಕ್ಕಳು ಎಲ್ಲರೂ ಬೆಳಗಿನ ವಾತಾವರಣದಲ್ಲಿ ಕೆಲವೊಮ್ಮೆ ಬ್ಯುಸಿ ಇದ್ದಾಗ ಬೆಳಿಗ್ಗೆ ಮಾಡ್ಲಿಕ್ಕೆ ಆಗೋದ್ರೆ ಸಾಯಂಕಾಲ ಮಾಡಿದ್ರು ತಪ್ಪೇನಿಲ್ಲ. ಯೋಗ್ಯ ಅಂದ್ರೆ ಬೆಳಗಿನ ವಾತಾವರಣ. ಆಗೋದನ್ನ ನೀವು ಸಾಯಂಕಾಲ ಮಾಡಿದ್ರು ತಪ್ಪೇನಿಲ್ಲ. ನೀವು ಸಾಯಂಕಾಲ ಅಥವಾ ಮಧ್ಯಾಹ್ನ ಮಾಡಬೇಕು ಅಂತ ಇದ್ದವರು ಕನಿಷ್ಠ 3 ತಾಸು ಖಾಲಿ ಹೊಟ್ಟೆಯಲ್ಲಿ ಇರಬೇಕಾಗತ್ತೆ. ಅದು ಬಹಳ ಮುಖ್ಯ ಸೂಚನೆ. ಯೋಗ ಮಾಡಬೇಕಾಗಿದ್ದಾಗ ಒಂದು ನೆಲದ ಮೇಲೆ ಮ್ಯಾಟ್ ಅನ್ನ ಹಾಸ್ಕೊಳ್ಳೋದು. ಆ ರಬ್ಬರಿನ ಮ್ಯಾಟ್ ಬೇಡ, ಅದು ಒಗಿಲಿಕ್ಕೆ ಆಗೋದಿಲ್ಲ, ಡಸ್ಟ್ ಕೂತ್ಕೊಳ್ಳುತ್ತೆ. ನಮ್ಮ ಕಾಟನ್ ಮ್ಯಾಟ್ ಹಾಸ್ಕೊಳ್ಳೋದು, 6 ಫೂಟು ಉದ್ದ, 3 ಫೂಟು ಅಗಲ ಅಥವಾ 4 ಫೂಟ್ ಅಗಲ. ಅದನ್ನ ವಾಶ್ ಮಾಡಿದ್ರೆ ಮತ್ತೆ ಧೂಳು ಸತ ಹೋಗ್ಬಿಡುತ್ತೆ. ಅಂತ ಒಂದು ಮ್ಯಾಟ್ ಹಾಕೊಂಡು ಮಾಡೋದು ಯೋಗ್ಯ ಇಲ್ಲಿ. ಸೊ ಯಾವ್ದು ಮಾಡಬೇಕು ಅನ್ನೋದಕ್ಕೆ ಪತಂಜಲಿ ಮಾಡಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಮೊದ್ಲು ಹೇಳ್ಬಿಟ್ಟಿದ್ದಾರೆ. ಯಮ ನಿಯಮಗಳು ಅಂತಂದ್ರೆ ಒಂದು ಫೌಂಡೇಶನ್ ಇದ್ದ ಹಾಗೆ. ನಾವು ಸಾಮಾಜಿಕವಾಗಿ ಮಾಡ್ತಕ್ಕಂತಹ ನಿಯಮಗಳು, ಶಿಸ್ತು ಅದು. ಯಮ 5 ಬರುತ್ತೆ: ಸತ್ಯ, ಅಹಿಂಸೆ, ಅಪರಿಗ್ರಹ, ಬ್ರಹ್ಮಚರ್ಯ, ಇವು ಯಮ ಅಂತ ಕರೀತಾರೆ. ನಿಯಮ ಅಂತಂದ್ರೆ ಇಲ್ಲಿ ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಇದ್ರ ಮೇಲೆ ನಮ್ಮ ಫೌಂಡೇಶನ್ ನಿಂತ್ಕೊಂಡು ಹೋಗ್ಬೇಕು ಅಂತ. ನಂತರ ಮುಂದೆ ಆಸನಗಳ ಬಗ್ಗೆ ಹೇಳ್ತಾರೆ. ಆಸನಗಳ ಒಳಗೆ ನಾವು ಉಲ್ಲೇಖ ಮಾಡಿದಾಗ ಸ್ಥಿರಂ ಸುಖಂ ಆಸನ ಅಂತಾನೆ ಕರೀತಾರೆ ಅವರು. ಸ್ಥಿರವಾಗಿ ಕೂತ್ಕೋಬೇಕು, ಸುಖವಾಗಿ ಕೂತ್ಕೋಬೇಕು, ಅಂತಹ ದೇಹದ ಸ್ಥಿತಿಗೆ ನಾವು ಆಸನ ಅಂತ ಅವರು ವ್ಯಾಖ್ಯಾನ ಕೊಡ್ತಾರೆ. ಈಗ ನಾವು ಚಕ್ಕಳ ಮಕ್ಳು ಹಾಕೊಂಡು ಕೂತ್ಕೊಳ್ಳೋದು ಭಾರತೀಯರಿಗೆ ಬಹಳ ಸರಳ. ಅದಕ್ಕೆ ನಾವು ಯೋಗದಲ್ಲಿ ಸುಖಾಸನ ಅಂತ ಕರಿತೀವಿ. ಅಲ್ಲಿ ಸ್ಥಿರವಾಗಿನೂ ಕೂತಿರ್ತೀರಿ, ಸುಖವಾಗಿನೂ ಕೂತಿರ್ತೀರಿ.
ಹೀಗೆ ನೀವು ಪ್ರಯತ್ನವನ್ನ, ದೇಹವನ್ನ ಈ ರೀತಿ ಪ್ರಯತ್ನ ಮಾಡ್ಕೋತಾ ಹೋಗಿದ್ದಾಗ ಯಾವುದೇ ಕಠಿಣ ಆಸನದಲ್ಲೂ ನೀವು ಇರಬಹುದು. ಎಲ್ಲ ಆಸನಗಳು ಪ್ರಾಣಿ ಪಕ್ಷಿಗಳ ಹೋಲಿಕೆಯನ್ನ ಪಡೆದಿದೆ. ಅದು ಮಾಡ್ತಕ್ಕಂಥ ನ್ಯಾಚುರಲ್ ಬೆಂಡಿಂಗ್ ಮಾಡಿದಾಗ ನಮ್ಮಲ್ಲಿ ಆರೋಗ್ಯ ಸುಧಾರಿಸ್ಕೋಬೇಕಂತ ನಮ್ಮ ಋಷಿಮುನಿಗಳಿಗೆ ಕಲ್ಪನೆ ಇತ್ತು. ಅದಕ್ಕೆ ಎಲ್ಲ ಆಸನವು ಒಂದು ಪ್ರಾಣಿ, ಒಂದು ಪಶು, ಒಂದು ಪಕ್ಷಿಯನ್ನು ಹೋಲುತ್ತೆ. ಆ ರೀತಿ ಸಾಧನೆ ಮಾಡ್ತಾ ಹೋದ್ರೆ ಅನುಕೂಲ ಆಗುತ್ತೆ. ಅದಕ್ಕೆ ಪತಂಜಲಿಗಳು ಏನ್ ಹೇಳ್ತಾರೆ ಅಂದ್ರೆ, ಪ್ರಯತ್ನ ಮಾಡ್ತಾ ಮಾಡ್ತಾ ಹೋಗ್ಬೇಕು, ಅವಾಗಷ್ಟೇ ನೀವು ಅನಂತವನ್ನ ಮುಟ್ಲಿಕ್ಕಾಗತ್ತೆ ಅಂತ. ಅಭ್ಯಾಸ, ವೈರಾಗ್ಯ, ತನ್ನಿರೋಧ ಅಂತ ಕರೀತಾರೆ. ಸತತವಾದಂತ ಅಭ್ಯಾಸ ಬೇಕು. ಆ ಅಭ್ಯಾಸ ಮಾಡೋ ಸಮಯದಲ್ಲಿ ನಾವು ವೈರಾಗ್ಯ ಭಾವನೆಯನ್ನ ತಾಳಬೇಕು. ಮತ್ತೆ ಈ ಜಗತ್ತಿನ ಪೀಕಲಾಟ, ಸಂಸಾರದ ಒತ್ತಡಕ್ಕೆ ಬೀಳದೆ ನಾನು ಒಳ್ಳೆ ವಿಚಾರಗಳನ್ನ ಮಾಡ್ತಾ ಮಾಡ್ತಾ ಹೋಗಿದಾಗ ನಿಮ್ಮಲ್ಲಿ ನಿರೋಧ, ಪ್ರತಿರೋಧ ಶಕ್ತಿ ಬೆಳೀತಾ ಬೆಳೀತಾ ಹೋಗುತ್ತೆ. ನೀವು ಸಾಧನೆ ಮುಂದುವರಿಸ್ಕೊಂಡು ಹೋಗ್ಲಿಕ್ಕಾಗತ್ತೆ ಅಂತ. ಈ ಆಸನದ ಮುಂದಿನ ಶಬ್ದ ಪ್ರಾಣಾಯಾಮ. ನಿಮ್ ಸರಿಯಾಗಿ ಕೂತ್ಕೊಳ್ಳಿಕ್ಕೆ ಆಗ್ತಿಲ್ಲ, ಕುರ್ಚಿ ಮೇಲೆ ಕೂತ್ಕೊಳ್ಳಿ, ಪದ್ಮಾಸನ ವಜ್ರಾಸನದಲ್ಲಿ ಕೂತ್ಕೊಳ್ಳಿ, 10 ನಿಮಿಷ ಕೂತ್ಕೊಳ್ಳೋ ಸಾಮರ್ಥ್ಯ ಬೇಕಲ್ಲ. ಆಸನದ ಮೂಲ ಉದ್ದೇಶ ಅಂಗಗಳ ಮೇಲೆ ಜಯವನ್ನ ಸಾಧಿಸೋದು.
ಓಕೆ ಓಕೆ
ನನ್ನ ಅಂಗಗಳು ನಾನು ಹೇಳಿದಾಗೆ ಕೇಳಬೇಕು ಅಂತ ಹೇಳ್ತಿರ್ತಾರೆ, ಅದನ್ನ ಸಾಧಿಸೋದು ಅಂತ ಹೇಳಿ ಇಲ್ಲಿ. ಆ ಸ್ವಾಮಿ ಶಿವಾನಂದರು 125 ವಯಸ್ಸಾಗಿದ್ರು ಶೀರ್ಷಾಸನ ಮಾಡ್ತಾ ಇದ್ರು. ಶೀರ್ಷಾಸನ ಮಾಡ್ತಾ ಇದ್ರು, ಅತ್ಯಂತ ಕಠಿಣವಾದಂತ ಆಸನ, ಕಿಂಗ್ ಆಫ್ ಆಲ್ ಆಸನ ಅಂತ ಕರೀತಾರೆ, ಅದನ್ನ ಮಾಡ್ತಾ ಇದ್ರು ಅವರು. ಅದೇ ಇಲ್ಲಿ ಅಭ್ಯಾಸ ವೈರಾಗ್ಯನೇ ಮುಖ್ಯ. ಅದಕ್ಕೆ ಆಸನಗಳ ಅಭ್ಯಾಸ ಮಾಡ್ಕೊಂಡು ಸ್ವಲ್ಪ ದೇಹದ ಸ್ಥಿರತೆಯನ್ನ ಪಡ್ಕೊಂಡ್ರಿ ಅಂತ ಆದ್ರೆ ಮುಂದಿನ ಹಂತ ಪ್ರಾಣಾಯಾಮ. ನಮಗೆಲ್ಲ ಗೊತ್ತಿದ್ದ ಹಾಗೆ ಪ್ರಾಣಾಯಾಮ ಅಂತಂದ್ರೆ ಮೈಂಡ್ ಕಂಟ್ರೋಲಿಗೆ ಬಹಳ ಮೂಲ. ಯೋಗಿಗಳಿಗೆ ಇದು ಗೊತ್ತಿತ್ತು. ನಾವು ಯಾವುದೇ ಒಂದು ಭಾವನೆಗಳ ಉದ್ರೇಕ ಸ್ಥಿತಿಯಲ್ಲಿ ಮೊದಲು ಬದಲಾವಣೆ ಆಗೋದು ನಮ್ಮ ಉಸಿರಾಟದಲ್ಲಿ. ಸಿಟ್ಟು ಬಂದಾಗ, ಹೆದರ್ಕೊಂಡಾಗ, ದುಃಖದಲ್ಲಿದ್ದಾಗ ನಾವು ಬಹಳ ವೇಗವಾಗಿ ಉಸಿರಾಟವನ್ನ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಸಾಮಾನ್ಯವಾಗಿ ನಾವು ದೀರ್ಘ ಉಸಿರಾಟ ಮಾಡಿ ಗೊತ್ತಿರೋದೇ ಇಲ್ಲ. ಸಂಗೀತ ಸಾಧಕರಿಗೆ, ಯೋಗ ಸಾಧಕರಿಗೆ, ಕ್ರೀಡಾಪಟುಗಳಿಗೆ ಮಾತ್ರ ದೀರ್ಘ ಉಸಿರಾಟ ಗೊತ್ತಿರುತ್ತೆ. ನಾವೆಲ್ಲ ಗಡಿಬಿಡಿಯಲ್ಲೇ ಉಸಿರಾಟ ಮಾಡ್ತಾ ಇರ್ತೀವಿ. ಸೊ ಉಸಿರಾಟಕ್ಕೂ ನಮ್ಮ ಭಾವನೆಗಳಿಗೂ ಲಿಂಕ್ ಇದೆ ಅಂತ ಗೊತ್ತಾಗುತ್ತೆ ಇಲ್ಲಿ. ಅದಕ್ಕೆ ಯೋಗಿಗಳು ಏನ್ ಹೇಳ್ತಾರೆ ಅಂದ್ರೆ, ನೀನು ಮನಸ್ಸು ನಿಯಂತ್ರಣ ಮಾಡಬೇಕು ಅಂದ್ರೆ ಮೊದಲು ಉಸಿರಾಟವನ್ನು ನಿಯಂತ್ರಣ ಮಾಡು. ಉಸಿರಾಟ ನಿಯಂತ್ರಣ ಮಾಡದೆ ಮನಸ್ಸು ನಿಯಂತ್ರಣಕ್ಕೆ ಬರುತ್ತೆ ಅನ್ನುವ ಮಾತನ್ನ ವ್ಯಕ್ತಪಡಿಸ್ತಾರೆ. ಈ ಪ್ರಾಣಾಯಾಮಗಳ ಅಭ್ಯಾಸದಿಂದ ನಾವು ಈ ಮನಸ್ಸಿನ ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ತುಂಬಾ ಸಹಾಯ ಮಾಡುತ್ತೆ ಇದು. ಸುಮಾರು ಒಂದು 8 ವಿಧವಾದಂತಹ ಪ್ರಾಣಾಯಾಮಗಳನ್ನ ಹೇಳ್ತಾರೆ. ಅದರಲ್ಲಿ ಎಲ್ಲರೂ ಮಾಡಬಹುದಂತಹ ಪ್ರಾಣಾಯಾಮ, ಯಾವುದೇ ನಿರ್ಬಂಧನೆಗಳಿಲ್ಲದೆ ನಾಡಿ ಶೋಧನ, ಬ್ರಾಹ್ಮರಿ ಮತ್ತು ಶೀತಲಿ ಪ್ರಾಣಾಯಾಮ ಅಂತ ಕರೀತಾರೆ. ಈಗ ಉದಾಹರಣೆಗೆ ನಾಡಿ ಶೋಧನ ಪ್ರಾಣಾಯಾಮ ಇದೆ. ಮಾಡು ನೀ ನಾಡಿ ಶೋಧನ ಪ್ರಾಣಾಯಾಮ, ಆಗುವೆ ನೀನಾಗ ಹನುಮ ಅಂತ ಹೇಳ್ತಾರೆ.
ಓಕೆ ಓಕೆ
ಅಂದ್ರೆ ನಮ್ಮ ಬಲಭಾಗದ ಮೆದುಳು ಒಂದಿಷ್ಟು ಕೆಲಸವನ್ನ ಮಾಡುತ್ತೆ, ಎಡಭಾಗದ ಮೆದುಳು ಒಂದಿಷ್ಟು ಕೆಲಸವನ್ನ ಮಾಡುತ್ತೆ. ಬಲಭಾಗದ ಮೆದುಳು ನಮ್ಮ ಎಲ್ಲಾ ಜೈವಿಕ ಅಗತ್ಯಗಳಿಗೆ, ಭಾವನೆಗಳಿಗೆ ಮೂಲ. ನಮ್ಮ ಎಡಭಾಗದ ಮೆದುಳು ನಮ್ಮ ಎಲ್ಲಾ ಭಾಷೆಗಳಿಗೆ, ಕ್ರಿಟಿಕಲ್ ಥಿಂಕಿಂಗ್ಗೆ, ಲಾಜಿಕಲ್ ಥಿಂಕಿಂಗ್ಗೆ ಮೂಲ.
ಇದೆರಡೂ ಬ್ಯಾಲೆನ್ಸ್ ಬೇಕು ಅಂತ ಯೋಗ ಹೇಳುತ್ತೆ. ನೀವು ಒಂದಿಷ್ಟು ಮಂದಿ ವ್ಯಕ್ತಿ ನೋಡ್ತಾ ಹೋಗಿರಿ, ಬಹಳ ಸೂಕ್ಷ್ಮ ಇರ್ತಾರೆ. ಸಣ್ಣ ಪುಟ್ಟದಕ್ಕೂ ಸ್ಪಂದಿಸಿ ದುಃಖ ವ್ಯಕ್ತಪಡಿಸಿರ್ತಾರೆ, ಬೇಜಾರು ಮಾಡ್ಕೋತಿರ್ತಾರೆ. ಅಲ್ಲಿ ಬಲಭಾಗ ಡಾಮಿನೆಂಟ್ ಇದೆ ಅವರಿಗೆ. ಒಂದಿಷ್ಟು ಮಂದಿ ಎಡಗಡೆ ಭಾಗ ಡಾಮಿನೆಂಟ್ ಇರ್ತದ. ಯಾರಿಗೇನಾದ್ರು ನಾ ಆರಾಮಿದ್ರು ಸಾಕಪ್ಪ, ಮೊದಲು ಲಾಜಿಕಲ್ ಥಿಂಕ್ ಮಾಡ್ತಾರೆ. ಯೋಗ ಏನ್ ಹೇಳುತ್ತೆ, ಇದೆರಡೂ ತಪ್ಪೆ. ಎಲ್ಲಿ ಭಾವನೆಗಳನ್ನ ವ್ಯಕ್ತಪಡಿಸ್ಬೇಕು ಅಲ್ಲಿ ಭಾವನೆ ವ್ಯಕ್ತಪಡಿಸಿ, ಎಲ್ಲಿ ಲಾಜಿಕಲ್ ಥಿಂಕ್ ಮಾಡಬೇಕು ಅಲ್ಲಿ ಲಾಜಿಕಲ್ ಥಿಂಕ್ ಮಾಡಿ ಅಂತ. ನೀವು ಹನುಮಂತನ ಉದಾಹರಣೆ ಯಾಕೆ ಕೊಡ್ತಾರೆ ಅಂದ್ರೆ, ಅವನು ಕಪಿ ಕುಲದಲ್ಲಿ ಹುಟ್ಟಿದ್ರೂ ಸಹ ಎಲ್ಲಿ ಶಕ್ತಿ ದುರುಪಯೋಗ ಮಾಡ್ಕೊಳ್ಳಿಲ್ಲ. ಎಲ್ಲಿ ಶಕ್ತಿ ಬೇಕು ಅಲ್ಲಿ ಶಕ್ತಿ, ಎಲ್ಲಿ ಯುಕ್ತಿ ಬೇಕು ಅಲ್ಲಿ ಯುಕ್ತಿ. ಈ ಶಕ್ತಿ ಯುಕ್ತಿಗಳ ಸಂಗಮ ಬಲಗಡೆ ಭಾಗ ಎಡಭಾಗದ ಮೆದುಳನ್ನ ಸಮಸ್ಥಿತಿಗೆ ತರಲಿಕ್ಕೆ, ಸ್ಥಿರತೆ ಕೊಡಲಿಕ್ಕೆ ಈ ನಾಡಿ ಶೋಧನ ಯೋಗ್ಯ ಅಂತ ಕರೀತಾರೆ. ನೀವು ಮನಃಶಾಂತಿ ಬಗ್ಗೆ ಹೇಳ್ತಾ ಇದ್ರಿ, ಬ್ರಾಹ್ಮರಿ ಬರುತ್ತೆ. ದುಂಬಿಯ ಹಾಗೆ ಜೇಂಕಾರವನ್ನು ಮಾಡ್ತಾ ಶಬ್ದವನ್ನ ಕೇಳಿಸ್ತಿರ್ತೀವಿ. ಕೆಲವೊಂದಿಷ್ಟು ಶಬ್ದಗಳು ಮನಸ್ಸನ್ನ ಉದ್ರೇಕಗೊಳಿಸುತ್ತೆ, ಕೆಲವೊಂದು ಶಬ್ದಗಳು ಮನಸ್ಸನ್ನ ವಿಶ್ರಾಂತಿಗೊಳಿಸುತ್ತೆ. ಎಲ್ಲಾ ಪ್ರಾಕೃತಿಕ ಶಬ್ದಗಳು, ನೀರು ಬೀಳುತ್ತಿರುವ ಶಬ್ದ, ಹಕ್ಕಿಗಳ ಚಿಲಿಪಿಲಿ ನಾದ, ದುಂಬಿಯ ಜೇಂಕಾರ, ಗಂಟೆಯ ಓಂಕಾರದ ಶಬ್ದ, ಇವೆಲ್ಲ ರಿಲ್ಯಾಕ್ಸ್ ಮಾಡುತ್ತೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಸಂಸ್ಕೃತ ಭಾಷೆಯಲ್ಲಿ ಬರುವ ಎಲ್ಲಾ ಶ್ಲೋಕಗಳು ಭಾರತೀಯ ಶಾಸ್ತ್ರೀಯ ಸಂಗೀತ ಮನಸ್ಸಿನಲ್ಲಿ ಶಾಂತಿಕರ ಅಲೆಯನ್ನ ಉತ್ಪತ್ತಿ ಮಾಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ವಿರುದ್ಧವಾಗಿ ಒಂದು ಶಬ್ದಗಳು ಮನಸ್ಸನ್ನ ಉದ್ರೇಕಗೊಳಿಸುತ್ತೆ. ನೀವು ಮನೆಗೆ ಹೋಗ್ತೀರಿ, ಜೋರಾಗಿ ಟಿವಿ ನೋಡ್ತಾ ಕೂತ್ಕೊಂಡಿದ್ರು ಕಿರಿಕಿರಿ ಅನ್ಸುತ್ತೆ. ದಾರಿಯಲ್ಲಿ ಹೋಗ್ತಾ ಇರ್ತಾರೆ, ಯಾರೋ ಬಂದು ಪಕ್ಕದಲ್ಲಿ ಹಾರ್ನ್ ಹಾಕಿದಾಗ ಮನಸ್ಸಿಗೆ ನೆಮ್ಮದಿ ಅನಿಸೋದಿಲ್ಲ. ಈ ಬ್ರಾಹ್ಮರಿ ಪ್ರಾಣಾಯಾಮ ಮಾಡಿದ್ವಿ ಅಂತ ಆದ್ರೆ ಅದು ಶಾಂತಿಯನ್ನ ಉಂಟು ಮಾಡಿ, ಆತಂಕವನ್ನ ಕಡಿಮೆ ಮಾಡಿ, ಜ್ಞಾಪಕ ಶಕ್ತಿ ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ ಅಂತ ಕರೀತಾರೆ. ಕಾಗ್ನಿಟಿವ್ ಫಂಕ್ಷನ್ಸ್ ಅಂತ ಕರಿತೀವಿ. ಅದಕ್ಕೆ ಈ ಮೂಲವಾಗುತ್ತೆ ಇಲ್ಲಿ. ಹಾಗೆ ಪ್ರತಿಯೊಂದು ಪ್ರಾಣಾಯಾಮಕ್ಕೂ ಈ ಮನಸ್ಸನ್ನ ಹತೋಟಿಗೆ ಇಟ್ಕೊಳ್ಳಿಕ್ಕೆ ಮಾಡ್ತಕ್ಕಂಥ ಕ್ರಿಯೆಗಳು ಬರುತ್ತೆ ಇಲ್ಲಿ. ಆದ್ರೆ ಸರಿಯಾದ ಕ್ರಮದಲ್ಲಿ ಗುರುವಿನ ಮಾರ್ಗದರ್ಶನದಲ್ಲೇ ಮಾಡಬೇಕು. ಯುಕ್ತ ಅಭ್ಯಾಸ ಮಾರ್ಗೇನ ಸರ್ವ ರೋಗ ಕ್ಷಯೇ ಭವೇತ್ ಅಂತ. ಸರ್ವ ಸಮಸ್ಯೆಗಳು ಕ್ಷಯವಾಗುತ್ತೆ. ಸರಿಯಾಗಿ ಮಾಡದೆ ಹೋಗಿದಾಗ ತಪ್ಪುನು ಆಗ್ಬೋದು, ತೊಂದರೆನೂ ಬರ್ಬೋದು ಅಂತ ಸೂಚನೆಯನ್ನು ಕೊಡ್ತಾರೆ. ಇದು ಮುಂದಿನ ಹಂತ. ಅದಾದ ಮೇಲೆ ಧ್ಯಾನ ಇದೆ. ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ರೋಟಿ ಕಪಡ ಮಕ್ಕ ನನ್ನ ಸಲುವಾಗಿ, ನನ್ನ ಸಂಬಂಧಿಕ, ನನ್ನ ಕುಟುಂಬ ಸಲುವಾಗಿ ವಿಚಾರ ಮಾಡ್ತಾ ಇರ್ತೇನೆ. ಆದ್ರೆ ಬದುಕು ಅಷ್ಟು ಸರಳ ಇಲ್ಲ. ನಾನು ಸರಳವಾಗಿ ಬದುಕಬೇಕು ಅಂದಾಗ ಎಷ್ಟೋ ಕಾಣುವ ಮುಖಗಳು, ಎಷ್ಟೋ ಕಾಣದ ಮುಖಗಳು ಸಹಾಯ ಮಾಡ್ತಾ ಇರುತ್ತೆ. ನೀವು ಒಂದು ಅಂಗಡಿಗೆ ಹೋಗಿ ಹಣ್ಣು ಖರೀದಿ ಮಾಡ್ಕೊಂಡ್ ಬರ್ತೀರಿ. ನಿಮಗೆ ಹಣ್ಣು ಕೊಟ್ಟಂತ ವ್ಯಾಪಾರಿ ಕಾಣ್ತಾನೆ, ಆದ್ರೆ ಹಣ್ಣು ಮಾರ್ತಕ್ಕಂಥ ರೈತ ಕಾಣ್ತಾನ ನಿಮಗೆ?
ಇಲ್ಲ.
ಆ ಹಣ್ಣನ್ನ ಹೊಲದಿಂದ ಅಂಗಡಿಗೆ ತಂದವನು ಕಾಣ್ತಾನ ಒಬ್ಬ, ಇನ್ನೊಬ್ಬ ವರ್ತಕ ಕಾಣೋದಿಲ್ಲ. ಹಾಗಾಗಿ ನಮ್ಮ ಜೀವನ ಸುಖವಾಗಿ ನಡಿಬೇಕು ಅಂತಂದ್ರೆ ಸಾಕಷ್ಟು ಮಂದಿ ಉಪಕಾರದ ಮೇಲೆ ನಮ್ಮ ಜೀವನ ನಿಂತಿದೆ. ಇಲ್ಲಿ ಧ್ಯಾನ ಅಂತಂದ್ರೆ ಈ ಸ್ವಾರ್ಥಪರ ವಿಚಾರಗಳನ್ನ ಹೊರಗೆ ಹಾಕಿ ಪಾರಮಾರ್ಥಿಕ ವಿಚಾರಗಳು, ಬ್ರಾಡ್ ಥಿಂಕಿಂಗ್ ಮಾಡ್ತಕ್ಕಂಥ ಲೋಕ ಕಲ್ಯಾಣ ವಿಚಾರಗಳನ್ನ ಮಾಡ್ತಕ್ಕಂಥದ್ದು.
ಲೋಕ ಕಲ್ಯಾಣ ವಿಚಾರಗಳು.
ಇದರಿಂದ ಮೂಲಭೂತವಾಗಿ ಏನಾಗುತ್ತೆ ಅಂತಂದ್ರೆ, ನೀವು ಸ್ವಾರ್ಥಪರ ವಿಚಾರ ಮಾಡಿದಾಗ ನಿಮ್ಮಲ್ಲಿ ಕೆಟ್ಟ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಒಳ್ಳೆ ವಿಚಾರವನ್ನ ಮಾಡಿದಾಗ ಎಂಡಾರ್ಫಿನ್ಸ್ ಅಂತ ಕರೀತಾರೆ. ನಮ್ಮ ದೇಹಕ್ಕೆ ಶಾಂತಿಯನ್ನು ಕೊಟ್ಟು, ಚೆನ್ನಾಗಿ ನಿದ್ರೆ ಬರಿಸಿ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ, ನೋವು ನಿವಾರಕವಾಗಿ ಕಡಿಮೆ ಮಾಡುತ್ತೆ ಅದು. ಇಂಥ ಹಾರ್ಮೋನ್ಗಳು ಉತ್ಪತ್ತಿ ಆಗುತ್ತೆ. ಅದಕ್ಕೆ "You are as you think" ಅಂತ ಹೇಳ್ತಾರೆ. "Behind every thinking there goes a chemical reaction" ಅಂತ ಹೇಳ್ತಾರೆ. ಬರೀ ವಿಚಾರ ಅಲ್ಲ, ವಿಚಾರಕ್ಕೆ ಮನಸ್ಸು ಸ್ಪಂದಿಸಿ ನಿಮ್ಮಲ್ಲಿ ಸ್ಪಂದಿಸುವ ಹಾಗೆ ಮಾಡುತ್ತೆ.
ಸೊ ಇದನ್ನ ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ಧ್ಯಾನ ಮಾಡ್ಬೇಕಾಗತ್ತೆ. ನಾನು ಧ್ಯಾನ ನನ್ನ ಸಲುವಾಗಿ ಬೆಳ್ತಾ ಇಲ್ಲ, ಜಗತ್ತಿನ ಒಳಿತಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ಶಾಂತಿ ಮಂತ್ರದ ಅರ್ಥವೂ ಅದೇ ಇದೆ. ಇದನ್ನ ಮಾಡಿದಾಗ ನಮ್ಮಲ್ಲಿ ಶಾಂತಿಕಾರಕ ಅಲೆಗಳು ಉತ್ಪತ್ತಿಯಾಗಿ ಆರೋಗ್ಯ ಆಯುಷ್ಯವನ್ನು ಹೆಚ್ಚಿಸುತ್ತೆ ಅಂತ ಗೊತ್ತಾಗುತ್ತೆ. ಹೀಗೆ ಇವೆಲ್ಲ ಮೆಟ್ಟಲುಗಳು ಸೇರ್ಕೊಂಡು ಮಾಡ್ತಕ್ಕಂಥ ಸಾಧನೆಗೆ ನಾವು ಯೋಗ ಸಾಧನೆ ಅಂತ ಕರಿತೀವಿ.
ಓಕೆ, ನೀವು ಮುಖ್ಯವಾಗಿ ಇದು 25 ನಿಮಿಷ ಟೈಮು, ಯಾಕಂದ್ರೆ ಇದ್ರೊಳಗೆ ಎಲ್ಲಾನು ವಿಚಾರ ಬಹಳ ದೊಡ್ಡದಾದಂಥದ್ದು ಇದು. ಯೋಗ ಮತ್ತು ಜಿಮ್ ಮಾಡ್ತಾರೆ ಈಗ. ಈಗ ಎಲ್ಲ ಇವ್ರಿಗೂ ಯುವಕರಿಗೆ ಅದು ಭಯಂಕರ, ಈಗ ಫ್ಯಾಟ್ ಆಗ್ತೀನಿ, ಹಂಗಾಗ್ತೀನಿ, ಬಾಡಿ ಇದೇನೋ ಸಿಕ್ಸ್ ಇದಾಗ್ಬೇಕು, ಅದಾಗ್ಬೇಕು, ಅದು ಏನೋ ಆಗ್ಬೇಕು, ಒಟ್ಟೆ ಏನಾಕೋ ಗೊತ್ತಿಲ್ಲ.
Six abs.
ಯೋಗ ಮತ್ತು ಜಿಮ್ ವ್ಯತ್ಯಾಸ ಏನು?
ಇದು ಬಹಳ ಮುಖ್ಯವಾದಂತ ಪ್ರಶ್ನೆನ ಕೇಳ್ತಾ ಇದ್ದೀರಿ ನೀವು ಇಲ್ಲಿ.
ಯಾವ್ದು ಮಾಡಿದ್ರೆ ಚಲೋ?
ಈಗ ನಮ್ಮ ವಯಸ್ಕರು, ಯುವಕರು ಏನ್ ಮಾಡ್ತಾರೆ, ಅವ್ರಿಗೆ ಬರೀ ಪವರ್ ಅಷ್ಟೇ ಬೇಕಾಗತ್ತೆ ಅವ್ರಿಗೆ. ಅವ್ರ ರೋಲ್ ಮಾಡೆಲ್ ಏನಿರ್ತಾರೆ, ನೀವು ಸಿನಿಮಾ ನಟರು ಅಥವಾ ಕ್ರೀಡಾಪಟುಗಳು ಪವರ್ ಅಷ್ಟೇ ನೋಡ್ತಿರ್ತಾರೆ. ಆರೋಗ್ಯವಂತ ಶರೀರಕ್ಕೆ ಪವರ್ ಒಂದೇ ಅಲ್ಲ, ಮಣಿಯುವಿಕೆ, ಫ್ಲೆಕ್ಸಿಬಿಲಿಟಿ ಬೇಕಾಗುತ್ತೆ, ಟೋನ್ ಬೇಕಾಗತ್ತೆ. ಅದಕ್ಕೂ ಮೂಲ ಅಂದ್ರೆ ಎಂಡೂರೆನ್ಸ್ ಅಂತ ಕರಿತೀವಿ, ನೋವನ್ನ ಸಹಿಸುವಂತಹ ಸಾಮರ್ಥ್ಯ. ಇದನ್ನ ಕಂಪೇರ್ ಮಾಡ್ಕೊಂಡು ಹೋಗಿದ್ದಾಗ ಯೋಗವೇ ಮೂಲ ಅಂತ ಗೊತ್ತಾಗತ್ತೆ. ಇಲ್ಲಿ ಪವರ್ ಒಂದೇ ಅಲ್ಲ, ಯೋಗ ಮಣಿಯುವಿಕೆಯನ್ನು ಹೆಚ್ಚಿಗೆ ಮಾಡುತ್ತೆ, ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಮಾಡ್ತಾ ಹೋಗುತ್ತೆ ನಿಮಗೆ ಇಲ್ಲಿ. ಅದಕ್ಕೂ ಮಿಗಿಲಾಗಿ ಅಂತಂದ್ರೆ ಇಲ್ಲಿ ಯೋಗ ಮಾಡುವುದರ ಮುಖಾಂತರ ನಮ್ಮ ಹಾರ್ಮೋನ್ಗಳ ಮೇಲೆ ತುಂಬಾ ಉತ್ತಮ ಪರಿಣಾಮ ಉಂಟಾಗತ್ತೆ ಅಂತ ಕಂಡು ಬರುತ್ತೆ ಇಲ್ಲಿ. ಅದು ಜಿಮ್ಗೆ ಹೋದಾಗ ಆಗುತ್ತೆ ಏನೋ ಅಂತ ಗೊತ್ತಿಲ್ಲ ನಮಗೆ ಇಲ್ಲಿ. ಯೋಗದ ಮಾತ್ರ ನಿರ್ದಿಷ್ಟ ಪರಿಣಾಮಗಳಿದೆ. ಉದಾಹರಣೆಗೆ ಸೂರ್ಯ ನಮಸ್ಕಾರ ಇದೆ. 12 ಆಸನಗಳಿರ್ತಕ್ಕಂಥ ಒಂದು ಕ್ರಮಕ್ಕೆ ನಾವು ಒಂದು ಸೂರ್ಯ ನಮಸ್ಕಾರ ಅಂತ ಕರಿತೀವಿ. ನೀವು 12 ಆಸನಗಳನ್ನ 12 ಸಲ ಮಾಡಿದಿರಿ ಅಂತ ಆದ್ರೆ 140 ಆಸನ ಮಾಡಿದ್ದ ಆಯ್ತು, ಎಲ್ಲಾ ಬೆಂಡಿಗೂ ಬಂದು ಹೋಯ್ತು, ಪವರು ಬಂತು ನಿಮ್ಗೆ, ಫ್ಲೆಕ್ಸಿಬಿಲಿಟಿನೂ ಬಂತು, ನಿಮ್ಮ ಟೋನು ಇಂಪ್ರೂವ್ಮೆಂಟ್ ಆಯ್ತು. ಟೋನ್ ಅಂದ್ರೆ ಸ್ಟ್ರೆಚಿಂಗ್ ಎಬಿಲಿಟಿ. ನೀವು ಜಿಮ್ಮಿಗೆ ಹೋದಾಗ ಅದು ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇನ್ನೊಂದು, ಜಿಮ್ಮಿಗೆ ಹೋದಾಗ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಇಲ್ಲಿ ವಯಸ್ಸಿನಲ್ಲಿ ಪರವಾಗಿಲ್ಲ, ಅಷ್ಟೊಂದು ಪ್ರಮಾಣದ ಶರೀರಕ್ಕೆ ಸೌಕಳಿ ತುಂಬಾ ಆಗುತ್ತೆ. ಮುಂದೆ ವೃದ್ಧಾಪ್ಯದಲ್ಲಿ ಮಂಡಿ ನೋವು, ಬೆನ್ನು ನೋವು, ಕುತ್ತಿಗೆ ನೋವು ಬರಬಹುದು ಅಂತ. ಇತ್ತೀಚೆಗೆ ನೋಡ್ತಿದ್ದೀರಲ್ಲ, ಒಂದಿಷ್ಟು ಮಂದಿ ಜಿಮ್ಮಿಗೆ ಹೋದಾಗ ಹೃದಯಾಘಾತವಾಯ್ತು, ಮತ್ತೊಂದು ಆಯ್ತು ಅಂತ ಹೇಳ್ತಿರ್ತಾರಲ್ಲ, ಕಾರ್ಡಿಯಾಕ್ ಅರೆಸ್ಟ್ ಆಯ್ತು ಅಂತ. ಯಾಕಂದ್ರೆ ದೇಹಕ್ಕೆ ಅಷ್ಟೊಂದು ಸಡನ್ ಆಗಿ ತಡ್ಕೊಳ್ಳುವಂತ ಸಾಮರ್ಥ್ಯ ಇರೋದಿಲ್ಲ, ಅದ್ರ ಅಗತ್ಯನೂ ಇಲ್ಲ ನಮ್ಗೆ, ಅಷ್ಟೊಂದು ಶ್ರಮ ಪಡುವಂತ ಅಗತ್ಯ ಇಲ್ಲ.
ಮತ್ತೆ ಬೇರೆ ಬೇರೆ ಪೌಡರ್, ನ್ಯೂಟ್ರಿಷನ್ ಅದು ಇದು ತಗೋತಾರೆ ಅಲ್ಲಿ.
ಅದಂತೂ ಬಹಳ ತಪ್ಪು ಅದು. ನಾವೆಲ್ಲ ನಮ್ಮ ನ್ಯಾಚುರಲ್ ಆಹಾರ ಪದ್ಧತಿಯಲ್ಲಿ ರೂಢಿ ಮಾಡ್ಕೋಬೇಕೇ ಹೊರತು ಅದನ್ನು ತಗೊಂಡಾಗ ಅದರಲ್ಲಿರ್ತಕ್ಕಂತಹ ಕೆಮಿಕಲ್ಸ್ಗಳು, ಪ್ರಿಸರ್ವೇಟಿವ್ಗಳು ಅನಾಹುತವನ್ನೇ ಉಂಟು ಮಾಡುತ್ತೆ ಇಲ್ಲಿ. ಅದು ತೊಂದರೆ ಬರುತ್ತೆ.
ಮತ್ತೆ ಆರ್ಥಿಕವಾಗಿ ಹೊರೆ ಅದು.
ಹೌದು, ಆರ್ಥಿಕವಾಗಿಯೂ ಹೊರೆ, ಅದರಿಂದ ದುಷ್ಪರಿಣಾಮ ಆಗಿದ್ದು ಕಂಡು ಬಂದಿದೆ ನಮಗೆಲ್ಲ ಇಲ್ಲಿ. ಇದು ಫಿಸಿಕಲಿ ವಿಚಾರ ಮಾಡಿದಾಗ. ಇನ್ನು ಮೆಂಟಲಿ ವಿಚಾರ ಮಾಡಿದಾಗ ಯಾವುದೇ ಜಿಮ್ ಆಗಲಿ ಬೇರೆ ವ್ಯಾಯಾಮ ಆಗಲಿ ಮನಸ್ಸನ್ನ ವಿಶ್ರಾಂತಿಗೊಳ್ಳುತ್ತೆ, ಸ್ಟ್ರೆಸ್ ಕಡಿಮೆ ಮಾಡುತ್ತೆ ಅಂತ ಗೊತ್ತಿಲ್ಲ. ಯೋಗ 100ಕ್ಕೆ 100% ಸ್ಟ್ರೆಸ್ಗೆ ಮೆಡಿಸಿನ್ ಅಂತಾನೆ ಹೇಳ್ತಾರೆ. ದೀರ್ಘ ಉಸಿರಾಟ, ಪ್ರಾಣಾಯಾಮ, ಧ್ಯಾನ ಮಾಡ್ತಾ ಹೋದ್ರಿ ಅಥವಾ ಪ್ರಾರ್ಥನೆ ಮಾಡಿದ್ರಿ ಅಂತಾದ್ರೆ ನಿಮ್ಮ ಸ್ಟ್ರೆಸ್ ಮಟ್ಟ ತುಂಬಾ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಶಾರೀರಿಕ ಮಾನಸಿಕ ಸ್ಥಿತಿಗತಿ ಚೇಂಜ್ ಮಾಡ್ಕೊಳ್ಳಿಕ್ಕೆ ಯೋಗ ಸಹಾಯಕಾರಿ.
ಆಧ್ಯಾತ್ಮಿಕವಾಗಿ ಜಿಮ್ಮಲ್ಲಿ ಏನಿಲ್ಲ ಇಲ್ಲ ಅಲ್ಲಿ.
ಇಲ್ಲ, ಅಲ್ಲೇನಿಲ್ಲ, ಬರೀ ಇದು.
ಏನಿಲ್ಲ, ಬರೀ ಪವರ್ ಅಷ್ಟೇ ಇಲ್ಲಿ. ಯೋಗದಲ್ಲಿ ಹಾಗಲ್ಲ. ಸಹನೆ, ತಾಳ್ಮೆ, ಅನುಕಂಪ, ಶ್ರದ್ಧೆ, ಭಕ್ತಿ ಇವೆಲ್ಲವನ್ನ ಯೋಗ ಬೆಳೆಸ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಈ ಒಂದು ಮಾಲಲ್ಲಿ ಹೇಗೆ ಎಲ್ಲ ವಸ್ತುಗಳು ಸಿಗುತ್ತಲ್ಲ, ದೇಹ, ಮನಸ್ಸು, ಶರೀರ ಇವೆಲ್ಲದಕ್ಕೂ ಬೇಕಾದಂತ ಸಾಧನೆ ಇದೆ ಅಂದ್ರೆ ಅದು ಯೋಗ ಮಾತ್ರ.
ಹಂಗೆ
ಮತ್ತೆ ಮುಖ್ಯವಾಗಿ ಅಂತಂದ್ರೆ ಎಲ್ಲಾ ವ್ಯಾಯಾಮಗಳ ತಾಯಿ ಅಂದ್ರೆ ಯೋಗ. ಯೋಗದಿಂದ ಡಿವೈಡ್ ಆಗಿ ಬೇರೆ ಬೇರೆ ಹೋಗಿರ್ಬೋದೇ ಹೊರತು ಎಲ್ಲದಕ್ಕೂ ಮೂಲ. ಇವೆಲ್ಲವನ್ನ ಗಮನಿಸಿಕೊಂಡಾಗ ಯೋಗವೇ ಮುಖ್ಯ. ಹಾರ್ಮೋನ್ ಸ್ರವಿಸುವಿಕೆಯಲ್ಲಿ ಯೋಗದ ಪಾತ್ರ ಬಹಳ ದೊಡ್ಡದು ಅಂತ ಹೇಳ್ತಾರೆ. ಅದನ್ನ ಸ್ಟಡಿ ಮಾಡಿನೂ ನೋಡಿದ್ದಾರೆ. ಏನಾದ್ರೂ ಹಾರ್ಮೋನ್ಗಳು ಏರುಪೇರಿತ್ತು ಅಂದ್ರೆ ಈ ಅಡಲ್ಟ್ ಏಜ್ ಅಲ್ಲಿ ಹಾರ್ಮೋನ್ಗಳ ಮುಖಾಂತರ ನಾವು ಬದುಕ್ತಾ ಇರ್ತೀವಿ. ಅದನ್ನ ನಿಯಂತ್ರಣ ಮಾಡ್ಕೊಳ್ಳಿಕ್ಕೂ ಯೋಗ ಸಹಾಯಕಾರಿ ಅಂತ ಹೇಳ್ತಾರೆ. ಅದಕ್ಕೆ ಬರೀ ನಾವು ಪವರ್ ಒಂದೇ ನೋಡುವ ಹಾಗಿಲ್ಲ, ಮಣಿಯುವಿಕೆ, ಮನಸ್ಸಿನ ಸ್ಥಿರತೆ, ಏಕಾಗ್ರತೆ, ಮತ್ತೆ ನೋಡ್ಬೇಕು ಶಾಂತಿ.
ಏಕಾಗ್ರತೆ, ಶಾಂತಿ, ನೆಮ್ಮದಿ.
ನೀವು ಜಿಮ್ಮಿಗೆ ಹೋಗಿ ಬಂದ್ಕೊಳ್ಳೆ ನೋಡಿ, ಇಷ್ಟೊಂದು ಸ್ಟ್ರೈನ್ ಮಾಡಿರ್ತೀರಲ್ಲ, ಇರಿಟೇಬಲ್ ಅನ್ಸುತ್ತೆ ಬಹಳ ಮಂದಿಗಲ್ಲಿ, ಸಮಾಧಾನ ಕಾಣಂಗಿಲ್ಲ, ಇರಿಟೇಬಿಲಿಟಿ ಇರುತ್ತೆ ಇಲ್ಲಿ.
ಹೌದು.
ಯೋಗ ಮಾಡಿದಾಗ ಹಾಗಲ್ಲ. ಇನ್ನೊಂದು ಬಹಳ ಮುಖ್ಯ, ನೀವು ಜಿಮ್ ಅನ್ನ ಮಾಡಿದಾಗ ನಿಮಗೆ ಹಸಿವು ಜಾಸ್ತಿ ಆಗುತ್ತೆ. ಹೆಚ್ಚಿನ ಪ್ರಮಾಣದ ಆಹಾರ ಸೇವನೆ ಮಾಡ್ತಾ ಇರ್ತೀರಿ. ನೀವೇನಾದ್ರೂ ಜಿಮ್ ಮಾಡೋದು ಯಾವ್ದೋ ಕಾರಣಕ್ಕೆ ನಿಲ್ಲಿಸಿದ್ರಿ ಅಂತಾದ್ರೆ ನಿಮ್ಮ ಆಹಾರದ ಪ್ರಮಾಣ ಜಾಸ್ತಿ ಇರುತ್ತೆ, ಎಕ್ಸರ್ಸೈಸ್ ಇರುತ್ತಲ್ಲ, ತೂಕ ಜಾಸ್ತಿ ಬೆಳೀತಾ ಹೋಗ್ತೀರಿ. ಯೋಗದಲ್ಲಿ ಅದೇನಿಲ್ಲ, ಬಿಟ್ಟಾಗ ನೀವು ಒಳ್ಳೇದನ್ನ ಕಳ್ಕೊತೀರ ಹೊರತು ಕೆಟ್ಟದಂತೂ ಏನೂ ಆಗೋದಿಲ್ಲ, ಅದು ಶತಸಿದ್ಧ.
ಆಗಲ್ಲ. ಎಸ್, ಓಕೆ ಓಕೆ ಕೊನೆಯದಾಗಿ ಏನು ಹೇಳ್ತೀರಿ?
ಕೊನೆಯದಾಗಿ ಅಂತಂದ್ರೆ ಈ ಸಲದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ನಾವು ನಾಳೆ KH Patil ಕ್ರೀಡಾಂಗಣದಲ್ಲಿ ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಎಲ್ಲಾ ಜಿಲ್ಲಾಡಳಿತ, ಎಲ್ಲಾ ಜಿಲ್ಲೆಯ ಯೋಗ ಸಂಸ್ಥೆಗಳು, ಕಾಲೇಜುಗಳು ಎಲ್ಲರೂ ಸೇರ್ಕೊಂಡು ನಡೆಸ್ತಾ ಇದ್ದೀವಿ. ಬೆಳಿಗ್ಗೆ 6:30ಕ್ಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿ 8 ಗಂಟೆ ತನಕನೂ ಇರುತ್ತೆ. ಸಾಮೂಹಿಕ ಯೋಗಾಭ್ಯಾಸ, ಕಾಮನ್ ಯೋಗ ಪ್ರೋಟೋಕಾಲ್ ಅಂದ್ರೆ ವಿಶ್ವದಾದ್ಯಂತ ಭಾರತೀಯ ಸಮಯ 7ರಿಂದ 7:35ರಲ್ಲಿ ಮಾಡ್ತಾ ಇರ್ತೀವಿ. ನಾನು ನಿನ್ನೆ ನೋಡಿದ ಹಾಗೆ 175 ರಾಷ್ಟ್ರಗಳಲ್ಲಿ ಮಾಡ್ತಾರೆ ಅಂತ ಕಂಡು ಬಂದಿದ್ದು ಇದು.
ರಾಷ್ಟ್ರಗಳಲ್ಲಿ ಹೌದು.
ಹಾಗಾಗಿ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿ ಸಲವೂ ನಮ್ಮ ಗದಗ ಜಿಲ್ಲೆ 2 ಅಥವಾ 3 ಸ್ಥಾನದಲ್ಲಿ ನಿಂತ್ಕೊಂಡಿದ್ದೀವಿ. ಸ್ವಲ್ಪ ಸುಧಾರಿಸ್ಕೊಂಡ್ರೆ ಮೊದಲನೇ ಸ್ಥಾನಕ್ಕೂ ಹೋಗ್ಬೇಕು. ಮೈಸೂರನ್ನ ಯೋಗ ನಗರಿ ಅಂತ ಕರೀತಾರಲ್ಲ, ನಮ್ಮ ಗದಗು ಯೋಗ ನಗರಿ ಆಗ್ಬೋದು. ಅಷ್ಟೊಂದು ಯೋಗ ಸಾಧನೆ ಇದೆ ಇಲ್ಲಿ. ಕೂಡಿ ಮಾಡೋದೇ ಯೋಗ, ಅದನ್ನು ಕೂಡಿಸ್ಕೋಬೇಕು ನಾವಿಲ್ಲಿ. ಅದಕ್ಕೂ ಮಿಗಿಲಾಗಿ ಈ ಸಲದ ಥೀಮ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, one health one earth for yoga ಅಂತ ಹೇಳಿ. ಒಂದು ಹೆಲ್ತ್, ಒಂದು ಭೂಮಿ, ಒಂದು ಆರೋಗ್ಯಕ್ಕಾಗಿ ಯೋಗ.
ಒಂದು ಆರೋಗ್ಯ. ಓಕೆ.
ಯೋಗದಿಂದ ನಿಮ್ಗೆ ಆರೋಗ್ಯ ಸಿಗುತ್ತೆ, ಆಯುಷ್ಯ ಹೆಚ್ಚಿಗೆ ಆಗುತ್ತೆ. ಅದ್ರ ಜೊತೆಗೆ ನಾವು ಪರಿಸರವನ್ನ ಸಂರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂತಾದ್ರೆ ಅದರಿಂದಲೂ ನಮ್ಗೆ ತೊಂದರೆ ಉಂಟಾಗುತ್ತೆ.
ಹೌದು.
ಉದಾಹರಣೆಗೆ ಕಳೆದ ಬೇಸಿಗೆಯಲ್ಲಿ ತುಂಬಾ ಬಿಸಿಲು ಉಂಟಾಗಿತ್ತು. ನೀವೆಷ್ಟು ಯೋಗ ಸಾಧನೆ ಮಾಡಿದ್ರು ಕಿರಿಕಿರಿ ಅನ್ಸುತ್ತೆ ಬಿಸಿಲು ಜಾಸ್ತಿ ಆದ್ರೆ. ಅದಕ್ಕೆ ಪರಿಸರವನ್ನು ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಒಂದು ಭೂಮಿ ಅನ್ನೋ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಆ ದಿವಸದಲ್ಲಿ 3 ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಒಂದು, ಗಿಡವನ್ನ ಎಲ್ಲರೂ ನೆಡಬೇಕು. ಇದರ ಮುಖಾಂತರ ಇಡೀ ವಿಶ್ವದಲ್ಲೇ ಕೋಟ್ಯಾಂತರ ಮರಗಳು ಬೆಳೀತು ಅಂತಂದ್ರೆ ಕ್ಲೈಮೇಟ್ ಚೇಂಜಸ್ ಕಡಿಮೆ ಆಗುತ್ತೆ. ಪೊಲ್ಯೂಷನ್ ಆಗ್ಲಿಕ್ಕೆ ಮೂಲ ಕಾರಣ ಒಂದು ನಮ್ಮ ವೆಹಿಕಲ್ ಪೊಲ್ಯೂಷನ್, ಅದಕ್ಕಿಂತ ಮುಖ್ಯ ಅಂದ್ರೆ ಪ್ಲಾಸ್ಟಿಕ್ ತ್ಯಾಜ್ಯ.
ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಮುಕ್ತ ಬದುಕನ್ನು ಅನುಸರಿಸ್ಕೊಂಡು ಹೋಗ್ಬೇಕು ಅನ್ನೋ ಸೂಚನೆ ಕೊಡ್ತಿದ್ದಾರೆ. ಇನ್ನೊಂದು, ನೀರಿನ ಸದ್ಬಳಕೆ ಮಾಡ್ಕೋಬೇಕು, ನೀರಿನ ದುರುಪಯೋಗ ಮಾಡ್ಕೋಬಾರ್ದು. ಇದರಿಂದ ಪರಿಸರವೂ ಚೆನ್ನಾಗಿತ್ತು ಅಂದ್ರೆ ನಾವು ಮುಂದಿನ ಪೀಳಿಗೆಗೆ ಪರಿಸರವನ್ನ, ಉತ್ತಮ ಪರಿಸರವನ್ನ ಕೊಟ್ಟಂಗಾಗತ್ತೆ. ಇದು ಸಹ ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ ಅಂತ. ಈಗ ಇನ್ಫರ್ಟಿಲಿಟಿ ಸೆಂಟರ್ಗಳು ಜಾಸ್ತಿ ಆಗ್ತಾ ಇದೆ, ಹೃದಯಾಘಾತಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಒಂದು ಕಾರಣ ಏನು ಕಂಡು ಬರ್ತಾ ಇದೆ? ಹೊಗೆ ಮಾಲಿನ್ಯ, ಪೊಲ್ಯೂಷನ್ ಅಂತ ಕರೀತಾರೆ. ಪೊಲ್ಯೂಷನ್ ಇಂದ ಇವೆಲ್ಲ ಆಗ್ತಿದೆ ಅಂತ ಹೇಳಿ ಇಲ್ಲಿ ಅದನ್ನು ಹೋಗಲಾಡಿಸ್ಕೊಳ್ಳಿಕ್ಕೆ ಗಿಡ ಮರಗಳು ಹೆಚ್ಚು ಬೆಳೀತು ಅಂತಂದ್ರೆ ಅನುಕೂಲ ಆಗುತ್ತೆ ಅಂತ. ಹೀಗಾಗಿ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅನ್ನುವ ಸಿದ್ಧಾಂತವನ್ನ ಇಟ್ಕೊಂಡು ಈ ಸಲ ಆಚರಿಸ್ತಾ ಇದ್ದೀವಿ. ನೀವೆಲ್ಲರೂ ಬರಬೇಕು ಅಂತ ನಾನು ಎಲ್ಲರ ಮುಖಾಂತರ ನಾನು ನಿಮಗೆ ಕೇಳ್ಕೊತೀನಿ. ನನಗೆ ಆಸ್ಕ್ ನ್ಯೂಸಿನಿಂದ ಇದರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ಮುಖ್ಯವಾಗಿ ನಮ್ಮ ಆತ್ಮೀಯ ಮಿತ್ರ Anant S. Karkal ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯೋಗವನ್ನು ಬೆಳೆಸಿ, ಯೋಗವನ್ನು ಉಳಿಸಿ, ಯೋಗ ಮಾಡಿ ನಿರೋಗಿಯಾಗಿರಿ.
ಎಸ್ ಸರ್, ಇದುವರೆಗೆ ಡಾಕ್ಟರ್ ಸತೀಶ್ ಹೊಂಬಾಳಿ ಅವರದು ಮಾತುಗಳನ್ನು ಕೇಳಿದ್ರೆ, ಅವರು ಯೋಗ ತಜ್ಞರು. ಅವರು ಮುಖ್ಯವಾಗಿ ಬಹಳಷ್ಟು ವಿಚಾರಗಳನ್ನು ಹಂಚಿಕೊಳ್ತಾರೆ. ಯಾಕೆ ಯೋಗ ಮಾಡಬೇಕು ಅದು ಹೇಳಿದ್ದಾರೆ. ದೈಹಿಕವಾಗಿ, ಮಾನಸಿಕವಾಗಿ, ಒತ್ತಡ, ಖಿನ್ನತೆ, ಆರ್ಥಿಕವಾಗಿ, ಮತ್ತೆ ಎಲ್ಲ ಭಂಗಿಗಳು ಮಾಡಬೇಕು. ಜೊತೆಗೆ ಧ್ಯಾನ ಮತ್ತು ಪ್ರಾಣಾಯಾಮ ಇವೆಲ್ಲ ಮಾಡೋದ್ರಿಂದ ನಮಗೆ ಏನೋ ಒಂದು ಹೊಸ ಚೈತನ್ಯ ದೇಹದಲ್ಲಿ ಬೆಳೀತಿದೆ, ಆರೋಗ್ಯ ಸರಿಯಾಗಿರುತ್ತೆ, ಸ್ಥಿರತವಾಗಿರ್ತೀವಿ ನಾವು. ಎಲ್ಲಿ ಕೂಡ ನಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಯೋಗ ಮಾಡೋದು. ಅದಕ್ಕೆ ನಮ್ಮ ಯೋಗನ ಸರಿ ಇಲ್ರಿ ಅಂತಾರೆ, ಹಣೆ ಬರ ಅಂತೀವಿ ನಾವು. ಯಾಕೋ ನಮ್ಮ ಯೋಗನ ಸರಿ ಇಲ್ಲ. ಯೋಗ ಇದು ಬಹಳ ಮುಖ್ಯ ನೋಡ್ರಿ ಮಾತು. ನಿಮ್ಮ ಹಣೆ ಬರ ನೀವ ಬರ್ಕೋಬೇಕಂದ್ರೆ ಯೋಗಕ್ಕೆ ನೀವು ತಲೆಬಾಗಬೇಕು ಅಂತ. ಯೋಗದಲ್ಲಿ ನೀವು ಎಷ್ಟು ಅಳವಡಿಸ್ಕೊಳ್ತೀರೋ ಅಷ್ಟು ನಿಮ್ಮ ಯೋಗ ಬದಲಾವಣೆ ಆಗತ್ತೆ. ಅಂದ್ರೆ ಈ ನೀವು ಎಷ್ಟು ದುಡ್ಡು ಗಳಿಸ್ಬೋದು, ಆದ್ರೆ ಈ ಶರೀರ ಗಳಿಸ್ಬೇಕು, ಇದು ಆರೋಗ್ಯ ಗಳಿಸ್ಬೇಕು. ಮುಖ್ಯವಾಗಿ ಆರೋಗ್ಯ ನೀವು ಕಳ್ಕೊಂಡ್ಬಿಟ್ರೆ ನೀವು ಎಷ್ಟು ಏನು ಗಳಿಸಿದ್ರು ಏನೂ ಉಪಯೋಗ ಇಲ್ಲ, ತಗೊಳಕ್ ಬರೋದಿಲ್ಲ. ನೋಡಿ, ಬಿಪಿ ಇತ್ತು, ಶುಗರ್ ಇತ್ತು, ಇವೆಲ್ಲ ಇತ್ತು ಅಂದ್ರೆ ಆರೋಗ್ಯದಲ್ಲಿ ನಾವೆಲ್ಲ ಎಲ್ಲೋ ಒಂದ್ ಕಡೆ ಕಳ್ಕೊಂಡ್ಬಿಟ್ವಿ ಅಂದ್ರೆ ಎಲ್ಲವನ್ನೂ ಕಳ್ಕೊಂಡಂಗೆ. ಏನಿಲ್ಲ ಅಂದ್ರೆ ಬದುಕೋದು ಸರಳ ಇದೆ, ಆರೋಗ್ಯ ಇಲ್ಲ ಅಂದ್ರೆ ಬದುಕಕ್ಕಾಗೋದಿಲ್ಲ. ಆ ಆರೋಗ್ಯವನ್ನ ನೀವು ಪಡ್ಕೋಬೇಕು ಅಂದ್ರೆ ಯೋಗಕ್ಕೆ ನೀವು ಸಮರ್ಪಿಸ್ಕೊಳ್ಬೇಕು. ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತೀಯ ಪ್ರಾಚೀನ ವ್ಯವಸ್ಥೆಯ ಯೋಗವನ್ನು ಅಳವಡಿಸ್ಕೊಳ್ತಾ ಇದ್ದಾರೆ. ಬಹುತೇಕ ಬೇರೆ ಬೇರೆ ರಾಷ್ಟ್ರಗಳು ಯೋಗಕ್ಕೆ ತಲೆಬಾಗಿದ್ದಾರೆ, ಸಲ್ಯೂಟ್ ಹೊಡೆದಿದ್ದಾರೆ. ಪ್ರತಿಯೊಬ್ಬರು ಕೂಡ ಯೋಗದಲ್ಲಿ ಭಾಗಿಯಾಗಬೇಕು. ಆ ನಿಟ್ಟಿನಲ್ಲಿ ಡಾಕ್ಟರ್ ಸತೀಶ್ ಹೊಂಬಾಳಿ ಅವರು ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವರ ಕಳಕಳಿ ಬಹಳ ಮುಖ್ಯ. ಅಂದ್ರೆ ಇನ್ನೊಬ್ಬರ ಬದುಕನ್ನ, ಸರ್ವೇ ಜನ ಸುಖಿನೋ ಭವಂತು ಹಂಗೆ ಅವ್ರದ್ದು. ಎಲ್ಲರೂ ಒಳ್ಳೇದಾಗಬೇಕು, ಒಳ್ಳೇದಾಗಿರ್ಬೇಕು, ಆರೋಗ್ಯ ಇರಬೇಕು, ಮಾನಸಿಕ ಒತ್ತಡದಿಂದ ಬದುಕನ್ನು ನಡೆಸಬಾರ್ದು. ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟು ಇವತ್ತು ಯೋಗದ ಬಗ್ಗೆ, ಜಿಮ್ ಬಗ್ಗೆ, ಮತ್ತು ಯಾವ್ಯಾವ ಯೋಗಗಳನ್ನು ಮಾಡಬೇಕು, ಯಾರ್ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಅವನ್ನೆಲ್ಲ ನಮ್ಮ ಆಸ್ಕ್ ನ್ಯೂಸ್ಗೆ ಬಂದು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಾರೆ. ಡಾಕ್ಟರ್ ಸತೀಶ್ ಹೊಂಬಳ್ಳಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸರ್.
ನಮಸ್ಕಾರ.